ಬಾಲಕರಲ್ಲವರು ನೀವು ಓಡಿ ಬಂದಿದ್ದೀರಿ.
ಕಾರಣ ಉಂಟು.
ಬಂದಿದ್ದೀರಿ ಅಂತಾದ್ರೆ ಏನೋ ಒಂದು ತೊಂದರೆ ಉಂಟು.
ಹೌದು.
ಏನ್ ಹೇಳುವುದು?
ಒಡೆಯ, ಕಿರುಕುಳ.
ಕಿರುಕುಳ?
ಹೌದು.
ನಿಮಗೆ?
ಹೌದು.
ಮನುಷ್ಯರಿಂದಲ?
ಮನುಷ್ಯರಿಂದಲ್ಲ.
ರಾಕ್ಷಸರಿಂದಲ? ಮತ್ತಾರಿಂದ?
ಕಾರಣ ಉಂಟು. ಎಲ್ಲೋ ಇದ್ದವರನ್ನ ನೀವು ಕರ್ಕೊಂಡ್ಬಂದು ನಮಗೊಂದು ಸ್ವಲ್ಪ ಸ್ಥಳ ಕೊಟ್ಟು ನೀವಿದ್ದೀರಿ. ಎಲ್ಲೋ ಇದ್ದವರನ್ನ ಸ್ಥಳ ಕೊಟ್ಟದ್ದು ಮಾತ್ರ ಅಲ್ಲ, ಈ ಹಾಡಿ ಬದಿ ಜಾಗ ಕೊಟ್ರಿ. ಹಾಡಿ ಬದಿ ಜಾಗ ಕೊಟ್ಟ ತಕ್ಷಣ ನಾನು ನನ್ನ ಹೆಂಡತಿನ
ಅಡಿಯೋದಕ್ಕೂ ಜಾಗ ಕೊಟ್ಟದೆಲ್ಲ ನಿನ್ನದಂತ ಮಾಡ್ಕೊಂಡೆ.
ಅಲ್ಲಿ ನೀವು
ನೀವು ಕೆಲಸ ಇಲ್ದಿದ್ದವ್ರು ಎಲ್ಲೆಲ್ಲೋ ಅಲೀತಾ ಇದ್ದೀರಿ. ನಿಮ್ಗೆ ಉದ್ಯೋಗ ಕೊಡಿಸಿ.
ಕೊಡ್ಸಿದ್ ನೀವು.
ಯಾವುದಕ್ಕೆ, ಯಾವ್ದು ಮಾಡ್ಲಿಕ್ಕೆ?
ಏನೋ ಒಂದ್ ಸ್ವಲ್ಪ ಬದುಕಿ ಅಂತ ಹೇಳಿ ಒಂದು ವ್ಯವಸ್ಥೆ ಮಾಡಿ ಕೊಟ್ಟಿದ್ರಿ. ನಾವೇನ್ ಮಾಡಿದ್ವಿ, ಹಾಡಿ ಬದಿ ಜಾಗ ಕೊಟ್ರ ಮೇಲೆ ಹೆಂಡತಿನ ಕರ್ಕೊಂಡು ಅದು ಹಾಡಿ
ಏನಂತೆ?
ಹೆಂಡತಿನ ಕರ್ಕೊಂಡು ಹೋಗಿ ಅಲ್ಲಿ ಮರ ಎಲ್ಲ ಕಡ್ದು ಸಮತಟ್ಟು ಮಾಡಿ ಅಲ್ಲಿ ಅಲ್ಲಿ ನಾನೊಂದು ಬೆಳೆಸಿದ್ದೆ.
ನೀನ್ ನಿನ್ನ ಹೆಂಡತಿ ಮಾತ್ರವ?
ಅಯ್ಯೋ, ಇವರೆಲ್ಲ ಇದ್ರೆ ಹಿಂದಿಂದಲ್ಲ, ಇವ್ರನ್ನೆಲ್ಲ ಆಮೇಲೆ ಕರ್ಕೊಂಡು ಜಾಗ ಸ್ವಲ್ಪ
ಅವ್ರು ಹಿಂದಿದ್ರು, ನೀನು ಮುಂದೆ, ನೀನು ನನ್ನ ಹೆಂಡತಿ ಮುಂದೆ.
ಮುಂದೆ.
ಅಸಂಬದ್ಧ ಎಲ್ಲ ಮಾತಾಡ್ಬೇಡ, ಆಯ್ತಾ?
ಒಡೆಯ!
ಅದು ಅಸಂಬದ್ಧಕ್ಕೆ ಇಲ್ಲಿ ಅವಕಾಶ ಇಲ್ಲ.
ಆಯ್ತು ಒಡೆಯ, ಆದ್ರೆ ಇನ್ನೊಂದು
ನಾವು ಆಳುಗಳನ್ನು ಕಳುಹಿಕೊಟ್ಟಿದ್ದೇವೆ, ಸಮತಟ್ಟು ಮಾಡಿದ್ವಿ, ಬಗೆ ಬಗೆಯ
ಮಾಡಿದ್ದೇವೆ. ಗಿಡಗಳು ಗಿಡಗಳು ನೆಟ್ಟಿದ್ದು. ಆದ್ರೆ ಒಂದು ವಿಚಾರ, ನೀವು ಹೇಳಿದ್ರಿ ಬಾಳೆ ತೋಟ ನೆಡಬೇಕಂತ.
ಬಾಳೆ ತೋಟ ನೋಡಿದ್ದೆ.
ಅಲ್ಲ, ಬಾಳೆ.
ಬಾಳೆ ನೆಟ್ಟು ಅದ್ರಿಂದ ಬಾಳೆ ತೋಟ.
ಆಮೇಲೆ ತೋಟ ಆಯ್ತು. ಅಲ್ಲಿ ತೋಟ ಆಯ್ತು. ತೋಟ ಆದ್ಮೇಲೆ ಬಾಳೆ ನೋಡ್ಬೇಕಿತ್ತು ನೀವು. ಎಂತ ಬಾಳೆ!
ನೋಡಿದ್ದೆ ನಾನು, ಕಲ್ಸಾರಿ ಬಂದಿದ್ದಾನೆ.
ಹೌದು ರೀ, ಅದು ಇಷ್ಟು ಉದ್ದ.
ಅದೆಂತದ್ದು?
ಬಾಳೆ.
ಬಾಳೆಯ?
ಬಾಳೆ ಇದು ಕಾಯಿ.
ಬಾಳೆಕಾಯಿ, ಬಾಳೆಗೊನೆ.
ಕೊನೆ ಕೊನೆ ಒಟ್ಟು ಉದ್ದ ಕೊನೆ ಬಿದ್ದಿತ್ತು. ಏನ್ ಮಾಡೋದು ಒಡೆಯ, ಅಲ್ಲಿ ಮತ್ತೆ ಕರ್ಕೋದು.
ಮೊದಲಿಗೆ ಯಾರು ಬರ 30 ಗುಡ್ಡೆ ಬರುವವರಿಗೆ?
ಇದು ಹಿಂದೂ ಬಲ್ಲ ಮುಂದು ಬಲ್ಲ.
ಕರ್ಮ ಬದ್ದಲ ಗುಡ್ಡೆ ಅಲ್ಲ. ಮದ್ದಾನೆ.
ಆ ಮದ್ದಾನೆ.
ಮೊದಲ ಮತ್ತಾನೆ.
ಮದ್ದಾನೆ.
ಕಾಡಾನೆ.
ಕಾಡಾನೆ. ಅದು ಬರೋದು ಒಡೆಯ. ಬಂದು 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 ಬಾಳೆ ತೋಟಕ್ಕೆ ಬಂದು ಆ ಮುಂದಿ ಸೋಂಡು ಉಂಟಲ್ಲ ಒಡೆಯ, ಅದನ್ನ ತೆಗೆದು ಅದನ್ನ ಹಾಕಿ.
ಸರಿ. ಮುಂದೆಲ್ಲ ಮುಂದಕ್ಕಿರುವುದು, ಹಿಂದಕ್ಕಿರುವುದು ಬಾಲ. ಎರಡು ಸೊಂಡಿಲಲ್ಲ, ಮುಂದಿರುವ ಸೊಂಡಿಲು ಮತ್ತೆ ಹಿಂದಿರುವ ಸೊಂಡಿಲು.
ಅದು ಅಲ್ಲ ಅಲ್ಲ, ಸುಂಡಿಲು.
ಸೊಂಡಿಲು.
ಅದನ್ನ ಹಾಕಿ
ತಿರುಗಿ ಹೋದ್ರೆ ನೋಡ್ಲಿಕ್ಕೆ.
ಅದನ್ನ ಹಾಕಿ ಮೇಲೆ ಕಪ್ಪಳಿಸೋದು. ಆವಾಗ ನಮ್ಮ ಬಾಳೆ ತೋಟ ಹೋಯ್ತು.
ಸರಿ.
ಆದ್ಮೇಲೆ ಮತ್ತೆ ಕಬ್ಬಿನ ತೋಟ ಮಾಡುದು. ಕಬ್ಬಿನ ತೋಟ ನೋಡ್ಬೇಕು ನೋಡಿ, ಒಳ್ಳೆ ಕಬ್ಬಿನ ತೋಟ. ಆದ್ರೆ ಏನ್ ನೋಡು, ಆ ಕಬ್ಬಿನ ತೋಟದ ಒಳಗೆ ಮಂಜಕ್ಕ.
ಯಾರ ಮನೆಯವಳ?
ಮಂಜಕ್ಕ.
ನೀವೆಲ್ಲಿ ನಿದ್ದೆ ಮಾಡ್ತಿದ್ದೀರಾ?
ಅಯ್ಯೋ, ನಾನ್ ನೋಡ್ತಾ ಇದ್ದೆ. ಆದ್ರೆ ಏನ್ ಮಾಡುದು, ಒಳಗಿದ್ದಿದ್ದೇ ಗೊತ್ತಾಗುದಿಲ್ಲ. ಆಮೇಲೆ ಈ
ಮಂದರ್ಕಲು, ಕಬ್ಬೆಕ್ಕುಗಳು, ಮಂದರ್ಕಗಳು.
ಅದೇ ಅದೇ ಬರುವುದು ಬುಡುಕ್ ಬಾಯಿ ಹಾಕುದಲ್ಲ ಮತ್ತೆ.
ಯಾವ ಹುಡುಕ?
ಕಬ್ಬಿನ ತೋಟ.
ಕಬ್ಬಿನ ತೋಟಕ್ಕೆ.
ತೋಟ ಇದು ಗಂಟಿತ್ತಲ್ಲ, ಈ ಗಿಡ
ಕಬ್ಬು ಮೇಲಕ್ಕೆ ಬಿಡುವುದು, ಕೆಳಕ್ಕೆ ಬಿಡುವುದು,
ಮಧ್ಯ ಬಾಯಿ ಹಾಕೋದು, ಮಧ್ಯ ಬಾಯಿ ಹಾಕಿ ಅಗಿದು ಇಡೀ ಒಂದು ಕಬ್ಬುನ ಹಾಳು ಮಾಡ್ತೇವೆ.
ಅದನ್ನು ಅಗಿದು ತೆಗೆದು ಹಾಳು ಮಾಡ್ತಾರೆ. ಒಂದು ಗಣ್ಣಿನಿಂದ ಇಡೀ ಕಬ್ಬು ತೋಟವೇ
ಹೋಯ್, ಸರ್ವನಾಶ ಆಯ್ತು, ಹೋಯ್ತು. ಆಮೇಲೆ ಏನ್ ಮಾಡಿದೆ? ಗೆಡ್ಡೆ ಗೆಣಸು ಬೆಳೆಸಿ. ಗಡ್ಡೆ ಗೆಣಸು ಇಂಥ ದಪ್ಪ ಗೆಡ್ಡೆ, ಇಂಥದ್ದು ಗೆಣಸಿನ ಗೆಡ್ಡೆ, ಗೆಣಸಿನ ಗೆಡ್ಡೆ.
ಯಾವುದು ಎಂತ ಗಣೇಶ, ಒಂದೇ ಒಂದೇ ರೀತಿ ಗಡ್ಡೆಯ?
ದಪ್ಪ, ಉದ್ದ, ಕೆಂಡ.
ಸಣ್ಣದು ಯಾವುದು?
ಕೆಂಡ ಸಾಮ್ರಾಣಿ, ಉದ್ದದ್ದು ಮರ್ಶಿನ ಗೆಡ್ಡೆ,
ಉದ್ದದ್ದು ಯಾವುದು? ಮತ್ತೊಂದು ಇದೆಂಥದ್ದು?
ಅದು ಗೆಣಸು,
ಎಣ್ಣೆ ಸುವರ್ಣ,
ಸುವರ್ಣ ಗೆಡ್ಡೆ. ಅದು ಬೆಳೆಸಿದ್ದು.
ಎರಡು ಕೊಟ್ಕೊಂಡು ಸರಿ ಆಗ್ತದೆ ಅಂತ ಕಾಣ್ತೇವೆ.
ಇರ್ಲಿ ಬಿಡಿ.
ಎಲ್ಲಿ ಇರ್ಲಿ.
ಆಮೇಲೆ ಒಡೆಯ, ಆಮೇಲೆ ಅಲ್ಲಿ ಬರೋದು ಎಂತದ್ದು ಹೇಳುದಲ್ಲ ಒಡೆಯ, ಇದು ಅದು ಹಂದಿ ಕಂಡಿದ್ಯಾ?
ಹೇಳ್ಬೇಡ ಹೇಳ್ಬೇಡ ಹೋಗು. ಹೌದು, ಮುಂದೆ ಬೇಕು.
ಅದು ಹಂದಿ.
ಕಾಡ ಹಂದಿ ಕಾಡ ಸುಕ್ಕರ.
ಹೌದು ಒಡೆಯ, ಅದು ಮುಂದಿದ್ದು ಕೊಂಬುಂಟಲ್ಲ ಒಡೆಯ, ಆ ಕೊಂಬಲ್ಲಿ ದಾಡೆ, ಅದು ಅದರಲ್ಲಿ ಆ ಗೆಡ್ಡೆ ಗೆಣಸನ್ನ ನೆಲಕ್ಕೆ ಹಾಕಿ ಮೇಲಕ್ಕೆ ಎಬ್ಬಿಸಿ
ದಾಡೆ ಕೋರೆ. ಕೋರೆಯಿಂದ ನಿಮ್ಮ ಏರಿಯನ್ನ ಹರಡುವುದು.
ಹಾಳು ಹೊರಡುವುದು.
ಆವಾಗ ಮಣ್ಣು ಅಡಿಯಾಯಿತು, ಗಡ್ಡೆಗಳು ಮೇಲೆ ಬಂದು.
ಹಾ ಮೇಲ್ ಬಂತು. ಆದ್ರೆ ಒಡೆಯ, ಯಾವಾಗಲೂ ಸಹ ಶಿಷ್ಯರು ಗುರುಗಳು ಶಿಷ್ಯರು ನೋಡುವಾಗ ಮತ್ತೆ
ಗುರುಗಳು ಶಿಷ್ಯರು ನೋಡುವಾಗ ಏನು ಅಸಂಬದ್ಧ ಮಾತಾಡ್ತೀಯ ಮಾರ.
ಆ ಶಿಷ್ಯರು ಗುರುಗಳು ನೋಡುವಾಗ ಆವಾಗ
ದೇವಸ್ಥಾನಕ್ಕೋ ಬ್ರಾಹ್ಮಣರನ್ನೋ ಗರ್ಭಿಣಿಯರನ್ನೋ ರೋಗಿಗಳನ್ನು ಕಾಣುವುದಕ್ಕೆ ಬರಿಯ ಕೈಯಲ್ಲಿ ಹೋಗ್ಬಾರ್ದು.
ನೋಡುವಾಗ ರಿಕ್ಷಾ ಹತ್ಕೊಂಡ್ ಬರ್ಬಾರ್ದು ಒಡೆಯ, ತರುವುದಕ್ಕಾಗ್ಲಿಲ್ಲ.
ಎಲ್ಲುಂಟು?
ಹಕ್ಕಿ ಪಕ್ಷಿಗಳು ಇಲ್ಲ ಲೆಕ್ಕದಕ್ಕೆ ಎಲ್ಲ ಬಂದು ಕೊಕ್ಕಿನಿಂದ ಕುಕ್ಕಿ ನಿಂತು.
ಯಾಕಾಗ್ಲಿಲ್ಲ?
ಹಕ್ಕಿ ಪಕ್ಷಿಗಳು ಇಲ್ಲ, ಹಕ್ಕಿ ಪಕ್ಷಿಗಳು ಇಲ್ಲ ಲೆಕ್ಕದಕ್ಕೆ ಎಲ್ಲ ಬಂದು ಕೊಕ್ಕಿನಿಂದ ಕುಕ್ಕಿ ತಿಂತವೆ. ಅವು ಕೊಕ್ಕಿನಿಂದ ಕುಕ್ಕಿ ತಿಂತವೆ. ತೀನಿ ಹಣ್ಣ ಹೌದೆಣ್ಣಿನಣ್ಣ, ಹೌದೆಣ್ಣಿನಣ್ಣ.
ಹೌದು
ಹಕ್ಕಿ ಪಕ್ಷಿಗಳು ಎಲ್ಲ ಲೆಕ್ಕದಕ್ಕೆ ಇಲ್ಲದೆ ಒಂದು ಕೊಕ್ಕಿನಿಂದ ಕುಕ್ಕಿ ತಿಂತವೆ, ಕೊಕ್ಕಿನಿಂದ ಕುಕ್ಕಿ ತಿಂತವೆ.
ಒಡೆಯ, ಆಮೇಲೆ ಬರಿಗೈಯಲ್ಲಿ ಬರಬಾರ್ದು ಅಂತ ಆದ್ರೆ ಇವತ್ತು ನಮ್ಗೆ ಆಗ್ಲಿಕ್ಕೆ ತರ್ಲಿಕ್ಕೆ ಏನು ಆಗ್ಲೇ ಇಲ್ಲ.
ಯಾಕಾಗ್ಲಿಲ್ಲ?
ಯಾಕಾಗ್ಲಿ ಅಂತ ಹೇಳಿದ್ರೆ ಈಗಾಗಲೇ ನಡೀತಿದ್ದು ದ್ರಾಕ್ಷಿ ಗಿಡ, ದ್ರಾಕ್ಷಿ ಗಿಡ ನಡೀ ಚಪ್ರದ ಮೇಲೆ ಇದು ಸಾಹೇಬ್ರ ಗಟ್ಟಿ ಹಿಂಡು ಕುಟ್ಕೊಂಡ್ ಬರುದು ಒಡೆಯ,
ಸಾವಿರ ಕಟ್ಟೆಗೆ
ಹಿಂಡು ಕುಟ್ಕೊಂಡ್ ಬರುದು.
ಸಾವಿರ ಕಟ್ಟೆಲ್ಲ ಎಂತ ಇದೆಯಲ್ಲಿ?
ಅಲ್ಲಿ ಸಾಹೇಬ್ರ ಗಟ್ಟಿ
ಸಾವಿರ ಸಾವಿರ ಹಕ್ಕಿ ಪಕ್ಷಿಗಳೆಲ್ಲವಾಗಿ ಒಂದಾಗಿ ಹಿಂಡಾಗಿ ತಂಡವಾಗಿ.
ಸಾವಿರ ಸಾವಿರ ಬರುವುದು, ತಂಡವಾಗಿ ಬರುವುದು. ಅದ್ರಲ್ಲಿ ದೊಡ್ಡದುಂಟಲ್ಲ ಒಡೆಯ, ಗಂಡ ಬೇರೆ ಉಂಡ ಇದು
ಯಾವುದಕ್ಕೆ? ಸರಿ, ಹೇಳು.
ಅದು ಬರುವುದು ಒಡೆಯ. ಬಂದಿರುವಂತದ್ದು ಬೆಳೀತಾ ಹಣ್ಣು ಬಿಡುವುದು. ಆಮೇಲೆ ಚಿಗುರು ಚಿಗುರು ಉಂಟಲ್ಲ, ಅದಕ್ಕೆ ಕೊಕ್ಕ ಹಾಕಿ ಬಿಡು.
ಚಿಗುರು.
ಕೊಕ್ಕ ಹಾಕಿದ್ಮೇಲೆ ಕೆಳಗೆ ಉದುರ್ತವೆ, ಉದುರ್ದು ಆ ಚಪ್ಪರ ಸರ್ವನಾಶ ಆಗೋಯ್ತು ಒಡೆಯ. ಈಗ ನೀವು ಬರ್ಬೇಕಲ್ಲಿ, ನೀವು ಬಂದು ರಕ್ಷಣೆ ಕೊಟ್ಟಿದ್ದೆ ಹೌದು ಅಂತಂದ್ರೆ ನಾವು ಅಲ್ಲಿ ಇರ್ತೇವೆ, ಇಲ್ದ್ರೆ ಅಲ್ಲಿಂದ ಬಿಟ್ಟು ಹೋಗೋದೇ.
ಏನ್ ಹೇಳ್ತೀರಿ ಈಗ? ಇರೋದೇ ನೀವು.
ವನಪಾಲಕರಿ ಮುಖಂದುದ ಕೇಳುತ್ತ, ವರಪಾಲಕರಿಂದೆಂದುದ ಕೇಳುತ್ತ ಗಣಪತಿ ಕ್ರೋಧದಲ್ಲಿ, ಗಣಪತಿ ಕ್ರೋಧದಲ್ಲಿ ತನುಜನ ಬಿಡಿಯುತ್ತ ಬೇಟೆಗೆ ಹೊರಟನು ತಾನಂದು.
ಗಣಪತಿ.
ನಿಮ್ಮ ಮಾತುಗಳನ್ನು ಆಲಿಸಿದ ಬೇಡರ ಪಡೆ ಒಂದಾಗಿದೆ.
ಹಾ. ಹೌದು.
ಯಾಕೆ ಹೊತ್ತು ಕಳೆಯಬೇಕು?
ಹೋಗು.